ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಸ್ನೇಹಿತರೆ, ಇವತ್ತೊಂದು ನೀವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇಡೀ ದೇಶದಂತ ಈಗಾಗಲೇ ಬೆಂಕಿ ಹತ್ಕೊಂಡಿದೆ. ಆತನಿಗೆ ಮಾನ ಮರ್ಯಾದೆಯನ್ನು ಗೆದ್ದಿದ್ದ ಅಮಿತ್ ಶಾ ನೀವು ಇವತ್ತು ಈ ದೇಶವನ್ನು ಆಳುವಂಥ ಒಂದು ಗೃಹಮಂತ್ರಿ, ಆತನ ಮೇಲೆ ಹದಿನೆಂಟು ಮರ್ಡರ್ ಕೇಸ್ ಇದೆ. ಅಂಥವರನ್ನು ಈ ಬಿಜೆಪಿ ಸರ್ಕಾರ ಇವತ್ತು ಆ ಮಟ್ಟದಲ್ಲಿ ಇಟ್ಟಿದೆ. ನಮ್ಮ ಹೋರಾಟಗಳು ನಿರಂತರ ನಡೀತಾನೆ ಇದೆ. ಅವರು ಈ ಸಂಸತ್ತಿನಲ್ಲಿ ಯಾವ ರೀತಿ ನಡ್ಕೊಂಡ್ರಂತೆ, ಈ ಬೀದಿ ಮೇಲೆ ಕುಡಿ ರೌಡಿಗಳು ಇರ್ತಾರಲ್ಲ, ಅದಕ್ಕಿಂತ ಹೀನಾಯವಾಗಿ ನಡ್ಕೊಂತ ವ್ಯಕ್ತಿ ಅಮಿತ್ ಶಾ. ಅವ್ರ ಗುಣನೇ ಅದು, ಆ ಬಿಜೆಪಿ ಸರ್ಕಾರದ್ದೇ ಹಂಗೆ. ಆದ್ರಿಂದ ಇವತ್ತು ನಾವೇನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಇದು ಯಶಸ್ವಿ ಎಲ್ಲರಿಗೂ ಆಗ್ಬೇಕಂತಂದ್ರೆ ಅವನನ್ನು ಕಿತ್ತು ಒಗಿಬೇಕು ಫಸ್ಟ್, ಅವನಿಗೆ ಜೈಲ್ ಕಳಿಸ್ಬೇಕು, ಅಂತ ಶಿಕ್ಷೆ ಒಂದು ಆಗ್ಬೇಕು. ಇದು ಆಗ್ತಾ ಇಲ್ಲ, ಯಾಕಂದ್ರೆ ಅವ್ರ ಸರ್ಕಾರ ಇರೋದ್ರಿಂದ ಅದು ಮುಟ್ಕೊಳಕ್ ಆಗ್ತಾ ಇಲ್ಲ. ನಾವು ಇಡೀ ದೇಶದ ಪ್ರತಿದಿನ ಕೂಡ ಪ್ರತಿಭಟನೆ ನಡೀತಾನೆ. ಅವನು ಯಾವತ್ತು ಫ್ಯಾಷನ್ ಅಂತ ಹೇಳಿದ ಮಾತನ್ನ ಅಂಬೇಡ್ಕರ್ ಅವ್ರ ಬಗ್ಗೆ ಹೀನಾಯ ಮಾತುಗಳನ್ನ ಯಾವತ್ತು ಆಡೋದು, ಅವತ್ತಿಂದ ಕೂಡ ಗೃಹಮಂತ್ರಿಯಾಗಿ ಅವರ ಮಾತಾಡಿದಂಥ ಮಾತುಗಳು ಬಹಳ ಹೀನಾಯ. ಬಟ್ ಅವ್ನು ಮುಟ್ಕೊಳಕ್ ಆಗ್ತಾ ಇಲ್ಲ. ನಾವು ನಮ್ಮ ಹೋರಾಟದಿಂದ ಒಂದು ಸಾಧನೆ ಮಾಡಲೇಬೇಕು, ಮಾಡೋಣ. ನಮ್ಮೆಲ್ಲರ ಸರ್ಕಾರ ನಿಮ್ಗಿರುತ್ತೆ. ಜೊತೆಗೆ ನಮ್ಮ ಪಕ್ಷದ ಸರ್ಕಾರ ನಮ್ಮ ನಾಯಕರು ಏನೇನು ಹೇಳಿದ್ದಾರೆ ಎಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ, ನಿಮಗೆ ಕೈ ಜೋಡಿಸ್ತೀವಿ. ಇದೇ ಅಲ್ಲ, ಇಲ್ಲೊಂದು ಬಂದ್ ಕರೆಯನ್ನು ಕರೆಯೋಣ, ಯಾವುದು ಮುಳಬಾಗಲ್ ಬಂದ್ಗೆ ಒಂದು ಕರೆ ಕೊಡ ಅಂತ ನಾವೆಲ್ಲ ಒಂದು ಮಾತಾಡ್ಕೊಂಡಿದ್ವಿ. ಆಗಾಗಲೇ ನೀಲ್ಕಂಠ ಗೌಡ್ರು, ನಮ್ಮ ರಾಮಲಿಂಗಣ್ಣನವರೆಲ್ಲ, ನಮ್ಮ ವೆಂಕಟೇಶನವರೆಲ್ಲ ಮಾತಾಡಿದ್ವಿ ನಾವು. ಇಲ್ಲ, ಒಂದು ಬಂದ್ ಮಾಡಲೇಬೇಕು ನಾವು ಈ ಜಿಲ್ಲೆಯಲ್ಲಿ. ಜಿಲ್ಲೆಯಲ್ಲಿ ಯಾರು ಬಂದ್ ಮಾಡಿಲ್ಲ, ಮಾಡಿದ್ದಾರೆ ಯಾರಾದ್ರು?
ಮೊನ್ನೆ ಜಿಲ್ಲೆ ಆಗಿದೆ,
ಬರೀ ಕೂಗುಗಳು ಬಿಟ್ರೆ ಬಂದ್ ಆಚರಣೆ ಮಾಡಿಲ್ಲ ಇದುವರೆಗೂ.
ಕೋಲಾರ ಆಗಿದೆ, ಕೋಲಾರ ಸಕ್ಸಸ್ ಆಗಿದೆ.
ಕೋಲಾರ ಸಕ್ಸಸ್ ಆಗಿದೆ.
ಸೊ ಹಾಗಾಗಿ ನಮ್ಮ ಮುಳಬಾಗಿಲಿಂದ ಸ್ಟಾರ್ಟ್ ಆಗಲಿ.
ಕೋಲಾರ ಸಕ್ಸಸ್ ಆಗಿದೆ.
ಈಗ ಸಮಾವೇಶ ಆಗೋಗ್ಲಿ.
ಇದಾದ ನಂತರ ದಯವಿಟ್ಟು ನಾವೆಲ್ಲರೂ ಸಹಕಾರ ಮಾಡ್ತೀವಿ, ಜೊತೆಯಲ್ಲಿರ್ತೀವಿ ಅಂತೇಳಿ ಈ ಸಮಯದಲ್ಲಿ ಎರಡು ಮಾತಾಡೋದಕ್ಕೆ ಅವಶ್ಯಕತೆ ತಮ್ಮೆಲ್ಲರಿಗೂ ಕೂಡ ಒಂದು ಜೈ ಭೀಮ್, ಜೈ ಕಾಂಗ್ರೆಸ್.
ಈ ನಮ್ಮ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಫ್ರೀಡಂ ಪಾರ್ಕ್ಗೆ ನಮ್ಮ ಪೂರ್ತಿ ಬೆಂಬಲ ಇದೆ. ಅಮಿತ್ ಶಾ ವಿರುದ್ಧ ಈಗಾಗಲೇ ಅವರ ಅವಹೇಳನಕಾರಿ ಮಾತುಗಳಿಗೆ ಅಲ್ಲಿ ಈಗ ಆಲ್ರೆಡಿ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಕಡೆ ಹೋರಾಟ ತೀವ್ರವಾಗಿದೆ. ಅವರು ಟೂ ತೌಸಂಡ್ ನೈನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಗೃಹ ಮಂತ್ರಿ ಆಗಿದ್ದಾಗ, ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಕಾನೂನಿನ ರೀತಿ ಸಂವಿಧಾನಬದ್ಧವಾಗಿ ಅವ್ರನ್ನ ಸೊರಾಬುದ್ದೀನ್ ಎನ್ಕೌಂಟರ್ ಕೇಸಲ್ಲಿ ಅವ್ರಿಗೆ ಜೈಲ್ಗೆ ಕಟ್ಟಿದ್ರು. ಆವಾಗಲೇ ಅವ್ರನ್ನ ಗಡಿಪಾರು ಮಾಡಿದ್ರು. ಆಮೇಲೆ ಅವ್ರ ಸರ್ಕಾರ ಬಂದ್ಮೇಲೆ ಅದು ಇದು ಸುಪ್ರೀಂ ಕೋರ್ಟ್ ಅದು ಇದು ಹಾಕೊಂಡು ನ್ಯಾಯಾಲಯ ನ್ಯಾಯಾಲಯ ಹೋರಾಟ ಮಾಡಿ ಏನೋ ಸ್ವಲ್ಪ ಇದರಲ್ಲಿ ಇದಾಗಿದ್ದಾರೆ ಅವರು. ಅದೇ ರೀತಿ ಅವ್ರದ್ದು ಚಾಡಿ ಚಾಡಿ ನಡೀತಾನೆ ಇದೆ ಅವ್ರದ್ದು. ಆದ್ರಿಂದ ನಮ್ಮ ಸಂಪೂರ್ಣ ಬೆಂಬಲ ಈಗ ಏನು ಇಪ್ಪತ್ತ್ಮೂರನೇ ತಾರೀಕಿಗೆ ಇದಿದೆ ಚಲೋ ಬೆಳಗಾವಿಗೆ, ನಮ್ಮ ಸಮಿತಿಗೆ ಬೆಂಗಳೂರು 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 ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ನಮ್ಮ ಬೆಂಬಲ ಸಂಪೂರ್ಣ ಇರುತ್ತೆ ಅಂತೇಳಿ ನನ್ನ ಕೆಲವು ಮಾತುಗಳು ಮುಗಿಸ್ತಾನೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ.
ಬಂಧುಗಳೇ, ಈಗ ಭೀಮಬೋಧಕ್ಕೆ ಸ್ವಾಗತ ಕೋರ್ತಾ, ಏನು ಇವತ್ತು ನಮ್ಮ ಒಂದು ಅಮಿತ್ ಶಾ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗ ಆತನ ಬಗ್ಗೆ ಅನೇಕ ಮುಖಂಡರೆಲ್ಲ ತಿಳಿಸಿದ್ದಾರೆ, ನಾನು ಅದನ್ನೇ ಮತ್ತೆ ಹೇಳಬೇಕು. ಏನು ಈ ಹೋರಾಟಕ್ಕೆ ಸಹಕಾರ ಆಗ್ತಾ ಇದೆ, ದಯವಿಟ್ಟು ನಾವೆಲ್ಲ ಒಂದಾಗಬೇಕು. ಸಂವಿಧಾನವನ್ನು ಉಳಿಸ್ಕೋಬೇಕಾದ್ರೆ ನಾವು ನಿರಂತರ ಹೋರಾಟಗಳು, ಆವಾಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ದಂಗೆ, ಇದು ಬರೀ ಹೋರಾಟಕ್ಕೆ ಪತ್ರ ಬರೀ ಕೊಡೋದಕ್ಕೆ, ಒಂದು ಬಸ್ಸಲ್ಲಿ ಹೋಗಿ ಮನವಿ ಕೊಡೋದಕ್ಕೆ ಸಾಲಲ್ಲ. ನಾವೆಲ್ಲ ನಿರಂತರ ಹೋರಾಟ ಮಾಡಬೇಕು. ಸಂವಿಧಾನ ಉಳಿಸ್ಕೋಬೇಕಾದ್ರೆ, ಮುಂದಿನ ನಮ್ಮ ಮಕ್ಕಳ ಪೀಳಿಗೆ ಉಳಿಬೇಕಾದ್ರೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಬೇಕಾದ್ರೆ ನಾವು ಹೋರಾಟಗಳು ಮಾಡಬೇಕು. ಹಾಗಾಗಿ ಈ ಹೋರಾಟಕ್ಕೆ ಏನು ನಮ್ಮ ಸಂಘಟನೆಗಳು ಎನ್ ವೆಂಕಟೇಶಣ್ಣ, ಮಾವಳ್ಳಿ ಶಂಕರ್, ಗುರುಪ್ರಸಾದ್ ಕಾರೇಗೌಡ, ವಿ ನಾಗರಾಜ್, ಹಿಂದೂಧರ ಹೊನ್ನಾಪುರ, ಎನ್ ಮುನ್ಸ್ವಾಮಿ, ಜೀವನಹಳ್ಳಿ ವೆಂಕಟೇಶ್ ಇವ್ರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಒಂದು ನಡೀತಾ ಇದೆ. ಆ ಪ್ರತಿಭಟನೆಗೆ ನಮಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠಣ್ಣವರು ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ ನಮಗೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನೂ ಅನೇಕ ಈಗ ನಮ್ಮ ಮುಖಂಡರೆಲ್ಲ ಹೇಳಿದ್ರು, ಕಾಂಗ್ರೆಸ್ ಮುಖಂಡರು, ಇನ್ನೂ ನಿಮ್ಗೇನಾದರೂ ಅನುಕೂಲ ಬೇಕಾಗಿದ್ರೆ ಮಾಡ್ತೀವಿ ಅಂತ. ಬಟ್ ಇದು ನಮಗೇನು ಅನುಕೂಲ ಬೇಕಾಗಿಲ್ಲ, ನಿಮ್ಮ ಸಹಕಾರ ಬೇಕಾಗಿದೆ. ಸದಾ ನಿಮ್ಮ ಸಹಕಾರ ಇರಬೇಕು. ಈ ಹೋರಾಟಕ್ಕೆ ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ತಮ್ಮ ಸಹಕಾರ ಇರಬೇಕಂತ ನಾನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಾ, ಇನ್ನು ಯಾವುದಾದ್ರೂ ಸಂಘಟನೆಗಳು ಬಂದಿದ್ರೆ ವೆಂಕಟೇಶ್ ಅವರು ಬಂದಿದ್ದಾರೆ. ಓಕೆ, ಆಗ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಭೀಮ ಜೈ ಭೀಮ್, ಜೈ ಭಾರತ್.